ಬರ್ದಾಕ್ಬೋದಲ್ಲ, ನಮ್ಮ ಸ್ಕೂಲ್ಗಳಿಗೆ ಶಿಕ್ಷಕರಿಲ್ಲ ಅಂತ ಹೇಳ್ಬಿಟ್ಟು ನೀವು ವೈಯಕ್ತಿಕವಾಗಿ ಸಂಬಳ ಕೊಟ್ಟು ಶಿಕ್ಷಕರನ್ನ ಇಟ್ಕೊಳ್ಳೋ ಅಂಥ ಅವಶ್ಯಕತೆ ಏನಿತ್ತು ಅಂತ
ಯಾವ ಸರ್ಕಾರ? ಸರ್ಕಾರದಲ್ಲಿ ಸರ್ಕಾರದಲ್ಲಿ ದುಡ್ಡೆಲ್ಲಿದೆ ಅಂತ ಕೇಳ್ತಾರೆ. ಶಿಕ್ಷಕರನ್ನ ನೇಮಕ ಮಾಡಬೇಕಾದವ್ರು ಯಾರು? ಇವತ್ತು ಒಂದನೇ ಶಾಲೆಯಲ್ಲೇ ಕಳೆದ ಆರು ತಿಂಗಳು ಎಂಟು ತಿಂಗಳಿದೆ, ಜೂನ್ ತಿಂಗಳಲ್ಲಿ ಶಾಲೆ ಓಪನ್ ಆಗಿದೆ. ಜೂನ್ ತಿಂಗಳಿಂದ ನಾನು ಆರು ತಿಂಗಳು ನಾನು ಸಂಬಳ ಕೊಟ್ಟು ನಾಲ್ಕು ಜನ ಟೀಚರ್ಸ್ಗಳನ್ನ ಇಟ್ಟಿದ್ದೀನಿ ಅಲ್ಲಿ. Because ಏನಾಗುತ್ತಲ್ಲಿ ಮಕ್ಳುಗಳು ಪಾಪ ಪಾಠ ಮಾಡೋರು ಯಾರು? ಒಂಬತ್ತನೇ ಕ್ಲಾಸಿಗೆ ಪಾಠ ಮಾಡಿ ಆಮೇಲೆ ಹತ್ತನೇ ಕ್ಲಾಸಿಗೆ ಬಂದು ಅದೇ ಟೀಚರ್ ಪಾಠ ಮಾಡಬೇಕಾಗುತ್ತೆ. ಒಬ್ರು ಕ್ಯಾನ್ಸರ್ ಪೇಷಂಟು, ಒಬ್ರು ಎಲ್ಲೋ ಹೋಗಿದ್ದಾರೆ, ಇನ್ನೊಬ್ರು ಯಾರೋ ಡೆಲಿವರಿಗೆ ಹೋಗಿದ್ದಾರೆ.
ನೀವು ಇಲಾಖೆ ಗಮನಕ್ಕೆ ತರೋದಿಲ್ವ ಇಂಥದ್ದು?
ಅಲ್ಲಿ ಇಲಾಖೆ ಗಮನಕ್ಕೆ ತಂದರೆ ಇಲಾಖೆಯಲ್ಲಿ ಎಲ್ಲಿದೆ ನಿಮಗೆ? ಮತ್ತೆ ನಮ್ಮ ಅತಿಥಿ ಶಿಕ್ಷಕರು ಅಂತ ತಗೊಂತಾರೆ, ಹತ್ತುವರೆ ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಹತ್ತುವರೆ ಸಾವಿರ ರೂಪಾಯಿ ಸಂಬಳಕ್ಕೆ ಒಬ್ರು ಅತಿಥಿ ಶಿಕ್ಷಕರು ಬಿ ಎಡ್ ಮಾಡಿರೋಂಥವ್ರು ಬಂದು ಪಾಠ ಮಾಡ್ಲಿಕ್ಕಾಗತ್ತಾ? ಬಸ್ ಚಾರ್ಜ್ ಎಷ್ಟಿದೆ ಓಲಿ ಇವತ್ತಿಗೆ? ಇವಾಗ ಮೊನ್ನೆ ದಿನ ನಾನು ಡಿ ಡಿ ಪಿ ಅವ್ರ ಹತ್ರ ಮಾತಾಡಿ ಗಲಾಟೆ ಮಾಡಿ ಆ ನಾಲ್ಕು ಜನಕ್ಕೆ ನಾನೇನು ಸಂಬಳ ಕೊಡ್ತಾ ಇದ್ದೆ, ಆ ಸಂಬಳ ಕೊಡ್ತಾ ಇರೋಂಥ ಟೀಚರ್ಸ್ಗಳನ್ನ ಅತಿಥಿ ಶಿಕ್ಷಕರ ಕನ್ವರ್ಟ್ ಮಾಡಿಸಿ ಸರ್ಕಾರದಿಂದ ಹತ್ತುವರೆ ಸಾವಿರ ರೂಪಾಯಿ ಪೇಮೆಂಟ್ ಏನು ಕೊಡ್ತಾರೋ ಅದ್ರ ಜೊತೆಗೆ ನಾನು ನಾಲ್ಕು ಸಾವಿರ ಸೇರಿಸಿ ಅವ್ರಿಗೆ ಪಾಠ ಮಾಡಿ ಈ ವರ್ಷಕ್ಕೆ ಅಂತ ಬಿಟ್ಟಿದ್ದೀವಿ. ಮುಂದಿನ ವರ್ಷದ ಕತೆ ಏನಂಗಾರೆ ಸರ್ಕಾರಿ ಶಾಲೆಗಳಲ್ಲಿ ಅಲ್ಲೆಲ್ಲ ಒಂದು ಕಡೆ ಮೂವತ್ತು ಮಕ್ಳು ಇರ್ತವೆ, ಹದಿನೈದು ಜನ ಟೀಚರ್ಸ್ಗಳು ಇರ್ತಾರೆ. ಇಲ್ಲಿ ಆರ್ನೂರ ಮೂವತ್ತೈದು ಮಕ್ಳು ಇರ್ತಾರೆ, ಹದಿನಾಲ್ಕು ಜನ ಟೀಚರ್ಸ್ಗಳು ಶಾರ್ಟೇಜ್ ಇದೆ. ಸಾವಿರದ ನೂರ ಇಪ್ಪತ್ತೈದು ಮಕ್ಕಳಿರೋಂಥ ಶಾಲೆಯಲ್ಲಿ ಒಂದು ದೈಹಿಕ ಶಿಕ್ಷಕರಿಲ್ಲ. ಯಾರು ಕೇಳಬೇಕು ಇದನ್ನೆಲ್ಲ? ಹೋಗಲಿ ಶೌಚಾಲಯಕ್ಕೆ ಯಾರು ಭೇಟಿ ಕೊಡಬೇಕು? ಶಾಲೆ ಮಕ್ಕಳುಗಳ ಜೊತೆ ಮಾತಾಡಬೇಕಾದವ್ರು ಎಷ್ಟು ಜನ ಎಮ್ ಎಲ್ ಎಗಳು ಹೋಗಿ ಶಾಸಕರು ಹೋಗಿ ಶಾಲೆಗಳನ್ನ ಆವರಣದಲ್ಲಿ ಹೋಗಿ ನಿಂತು ಮಾತಾಡ್ತಾರೆ. ಫಂಕ್ಷನ್ಗಳಿಗೆ ಬರೋದು, ದೊಡ್ಡ ದೊಡ್ಡ ಹಾರ ಹಾಕ್ಸ್ಕೊಳ್ಳೋದು, ದೇವಸ್ಥಾನಗಳಿಗೆ ಹೋಗೋದು, ಅಥವಾ ಇನ್ಯಾವುದೋ ನಾಟಕಕ್ಕೆ ಹೋಗೋದು, ಇನ್ಯಾರೋ ಕಾರ್ಯಕರ್ತರು ಹುಟ್ಟುಹಬ್ಬಕ್ಕೆ ಹೋಗೋದು, ಇಷ್ಟೇನೋ ಒಬ್ರು ಶಾಸಕರ ಕೆಲಸ? ಜನಪ್ರತಿನಿಧಿಗಳು ಇದಕ್ಕೋಸ್ಕರ ಆಗ್ಬೇಕಾ ನಾವೆಲ್ಲ? ನಾಚಿಕೆ ಆಗಬೇಕು ಸ್ಥಳೀಯ ಜನಪ್ರತಿನಿಧಿಗಳಾಗಲಿ, ಸಣ್ಣದ್ರಿಂದ ದೊಡ್ಡ ತನಕ ನಾನು ಹೇಳ್ತಾ ಇರೋದು ಪಕ್ಷಾತೀತವಾಗಿ, ಯಾವುದೋ ಒಂದು ಪಕ್ಷ ಅಂತ ಅಲ್ಲ. ನಾನು ಮೂರು ಸರ್ಕಾರ ನೋಡಿದ್ದೀನಿ, ಮೂರು ಜನ ಮುಖ್ಯಮಂತ್ರಿಗಳ ಜೊತೆಲೂ ಕೆಲಸ ಮಾಡಿದ್ದೀವಿ. ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಒಂದಷ್ಟು ಶಾಲೆಗಳನ್ನ ಈ ಇಂಗ್ಲೀಷ್ ಮೀಡಿಯಮ್ನ ಅದನ್ನು ಮಾಡಿದ್ದು ಒಂದಷ್ಟು ಶಾಲೆಗಳು ಬಿಟ್ಟರೆ, ನಮ್ಮ ಸರ್ಕಾರದಲ್ಲಿ ಯಡಿಯೂರಪ್ಪರು ಒಂದು ಎರಡು ಕೋಟಿ ದುಡ್ಡು ಕೊಟ್ಟರು ಬಿಲ್ಡಿಂಗ್ ಕಟ್ಟಲಿಕ್ಕೆ ಅಂತೇಳಿ. ಸಿದ್ದರಾಮಯ್ಯ ಅವರು ಆರ್ಥಿಕ ಶಿಸ್ತು ಕಾಪಾಡ್ಕೊಂಬಂದಿರೋಂಥ ಒಬ್ಬ ಲೀಡ್ರು, ಹದಿಮೂರು ಬಜೆಟ್ ಮಂಡಿಸೋರೆ. ಇವತ್ತು ಬಿಟ್ಟಿ ಭಾಗ್ಯಗಳನ್ನ ಕೊಡೋಕೆ ಹೋಗಿ ಶಾಲೆಗಳ ಸ್ಥಿತಿ ಏನಾಗಿದೆ? ಕನ್ನಡ ರಾಮಯ್ಯ ಅಂತ ಬೇರೆ ಕರ್ಸ್ಕೊಂತಾರೆ ಅವರು. ಕನ್ನಡ ಶಾಲೆಗಳಿಗೆ ಆದ್ಯತೆ ಸರ್ಕಾರನೇ ಕೊಡಲಿಲ್ಲ ಅಂದಾಗ ಇವತ್ತು ನೋಡಿ, ಇವತ್ತು ಶೌಚಾಲಯದ ವ್ಯವಸ್ಥೆಗಳು, ಮಕ್ಳುಗಳು ಮಕ್ಳುಗಳದ್ದು ಸಮಸ್ಯೆ ಏನಾಗುತ್ತೆ ಅಂತ ಯಾರಾದ್ರೂ ಒಬ್ಬರು ವೈಜ್ಞಾನಿಕವಾಗಿ ಯಾರೂ ಪರಿಶೀಲನೆ ಮಾಡಿಲ್ಲ. ಇವತ್ತು ಮಕ್ಳುಗಳು ಹೆಣ್ಮಕ್ಳುಗಳನ್ನ ಹೋಗಿ ನೋಡಿ, ಊಟದ ಟೈಮಲ್ಲಿ ಒಂದು ಗಂಟೆಗೆ ಹೋಗಿ ಅಕ್ಷರದಾಸೋಹದಲ್ಲಿ ಊಟ ಬರ್ತದೆ. ಮಕ್ಳುಗಳು ನೀರು ತಂದಿರ್ತಾರೆ, ಒಂದೊಂದು ಲೀಟ್ರ್ ನೀರುಗಳ್ನ. ನೀರು ತಂದರೆ ನೂರು ಗ್ರಾಮ್ ನೂರು ಎಮ್ ಎಲ್ ನೀರು ಕುಡ್ದಿರಲ್ಲ ಮಕ್ಳುಗಳು. ಆ ಮಕ್ಳುಗಳನ್ನ ಕುಂಡಿಸ್ಕೊಂಡು ಕೇಳಿ, ಏನು ನೀರು ಕುಡಿತಾ ಇಲ್ಲ ನೀನು ಅಂತ. ನೀರು ಕುಡಿದ್ರೆ ರೀಸಸ್ಗೆ ಹೋಗ್ಬೇಕು, ಶೌಚಾಲಯದ ಒಳಗೆ ಹೋಗೋಕ್ಕಾಗಲ್ಲ ಅಂದಾಗ ಮಕ್ಳುಗಳು ನೀರೇ ಕುಡಿಯೋದ ಬಿಟ್ಬಿಟ್ಟಿದ್ದಾರೆ. ಏನು ಮಾಡ್ಬೇಕಾದ್ರೆ ಮಕ್ಳುಗಳು? ಬೆಳಗ್ಗೆ ಎಂಟು ಗಂಟೆ ಮಕ್ಕಳು ಒಂದು ಒಂದು ಮಗು ಶಾಲೆಗೆ ಬಂದರೆ ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಹೋಗೋಷ್ಟೊತ್ತಿಗೆ ನೀರು ಕುಡಿಲಿಲ್ಲ ಅಂದರೆ ಒಂದು ಮಗು ಅದ್ರ ಸಮಸ್ಯೆ ಏನಾಗ್ಬೋದು? ಅವಳ ಆರೋಗ್ಯದ ದೃಷ್ಟಿ ಏನಾಗ್ಬೋದು? ಅವಳ ಕಿಡ್ನಿ ಮೇಲೆ ಏನು ಪ್ರಭಾವ ಬೀರ್ಬೋದು? ಪ್ಯಾಡ್ಗಳು ಕೊಡ್ತಾರೆ ಇಲಾಖೆಯಿಂದ, ಆರೋಗ್ಯ ಇಲಾಖೆಯಿಂದ. ಪ್ಯಾಡ್ಗಳನ್ನ ವಿಲೇವಾರಿ ಮಾಡೋದು ಹೆಂಗೆ?
ನಾನು ಒಂದನೇ ಶಾಲೆಯಲ್ಲಿ ಒಂದು ಪ್ಯಾಡ್ ಬರ್ನ್ ಮಿಷಿನ್ ಹಾಕ್ಸ್ದೆ ಫಸ್ಟು. ಎಲ್ಲ ಸರ್ಕಾರಿ ಶಾಲೆಗಳಿಗೂ ಮಾಡಿಸಿ ಅಂತ ಅನುದಾನ ಎಷ್ಟು ಬೇಕಾಗತ್ತೆ ರೀ? ಅದಕ್ಕೆಲ್ಲ ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ ಅಷ್ಟೇ. ಅಮ್ಮಮ್ಮ ಒಂದು ಐವತ್ತು ಸಾವಿರ ರೂಪಾಯಿ ಪ್ಯಾಡ್ ಬರ್ನ್ ಮಿಷಿನ್ ಹಾಕೋಕ್ಕೆ. ಏನು ಮಾಡ್ತಾರೆ ಇವರು ಶಿಕ್ಷಣ ತಜ್ಞರು? ಇದಕ್ಕೊಂದು ಒಬ್ಬ ದೊಡ್ಡ ಕಮಿಷನರು, ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ, ಅದಕ್ಕೊಬ್ಬ ಮಿನಿಸ್ಟ್ರು, ಡಿ ಡಿ ಪಿ ಐಗಳು, ಬಿ ಒಗಳು, ಬಿ ಆರ್ ಸಿಗಳು, ಸಿ ಆರ್ ಪಿಗಳು, ಎಚ್ ಎಮ್ಗಳು, ಟೀಚರ್ಸ್ಗಳು, ಇಷ್ಟು ಜನ ಕಣ್ಗಾವಲಲ್ಲಿ ಅಧಿಕಾರ ನಡೆಸೋಂಥ ಒಂದು ಶಾಲೆ ಇಷ್ಟೊಂದು ಅವ್ಯವಸ್ಥೆಯಾಗೈತೆ ಅಂದರೆ ವ್ಯವಸ್ಥೆನ ಸರಿಪಡಿಸೋರು ಯಾರು? ಎಲ್ಲ ಸರ್ಕಾರಗಳೂ ಇದೇ ಕೆಲಸನೇ ಮಾಡ್ಕೊಂಬಂದಿರೋದು. ಇವತ್ತು ಅವು ಇವ್ರು ನುಗ್ಗಿತಾರೆ, ಏನಂದ್ರೆ ಆಕಾಶಕ್ಕೆ ಹೋಗದಿ ಮುಖಕ್ಕೆ ಸಿಡಿಸ್ಕೋಣ ಅಂತ ಮಟ್ಟದಲ್ಲಿದ್ದಾವೆ. ನಮ್ಮ ಸರ್ಕಾರದಲ್ಲೂ ಈಗ ನಮ್ಮವರೇ ಹೇಳ್ತಾರೆ, ಎಂಟು ತಿಂಗಳಿಂದ ನಮ್ಮದೇ ಸರ್ಕಾರ ಇತ್ತು, ನಾವು ನೂರು ನಾಲ್ಕು ಹತ್ತಾರು ಸತಿ ಹೋಗಿ ಕೇಳ್ಕೊಂಡು ಶಾಲೆಗಳಿಗೆ ಏನೋ ಒಂದು ಸಪ್ರೇಟಾಗಿ ಒಂದು ವ್ಯವಸ್ಥೆ ಮಾಡಿ, ಅಟ್ಲೀಸ್ಟ್ ಯಾರನ್ನ ದಾನಿಗಳು ಕಮಿಟ್ಮೆಂಟ್, ದಾನಿಗಳು ಅಂತಂದರೆ ದಾನಿಗಳನ್ನ ಕರೆಕ್ಟಾಗಿ ಅದನ್ನ ಯುಟಿಲೈಸ್ ಮಾಡೋ ಅಂಥವ್ರು ಇಲ್ವಲ್ಲ.
ಹ್ಞೂ
ಎಷ್ಟು ಜನ ಸರ್ಕಾರಿ ಶಾಲೆಗಳು ಸಂಬಂಧಪಟ್ಟಂಗೆ ಹೋಗಲ್ಲಿ ನೋಡಿದ ತಕ್ಷಣನೇ ಮಕ್ಳುಗಳ ಸಂಖ್ಯೆ ಬೇಡಪ್ಪ, ನಮ್ಮ ಮಕ್ಳುಗಳನ್ನ ಸೇರ್ಸೋದೇ ಬೇಡ ಅನ್ನೋ ಮಟ್ಟಕ್ಕೆ ಹೊರಟೋಗಿದೆ. ಈಗ ಒನನಟಿ ಶಾಲೆ ನೋಡಿದ್ರಲ್ಲ ನೀವು, ವ್ಯವಸ್ಥೆ ಹೆಂಗಿದೆ? ಪಿ ಡಿ ಒಗಳ ಕೆಲಸ ಏನು? ಖಾತೆಗಳು ಮಾಡ್ಕೊಂಡು ಕಾಸು ಇಸ್ಕೊಂಡು ಆರಾಮಾಗಿರೋದು. ಎಮ್ ಎಲ್ ಎ ಕೆಲಸ ಏನಂಗಾರೆ? ನನ್ನ ಕ್ಷೇತ್ರದಲ್ಲಿರೋಂಥ ಒಂದೊಂದು ಶಾಲೆಗಳಿಗೂ ಸರ್ಕಾರಿ ಶಾಲೆಗಳು ಜೀವಂತವಾಗಿ ಉಳಿಸ್ಲಿಕ್ಕೆ ಆಗಲಿಲ್ಲ ಅಂದಮೇಲೆ ನಾವು ಯಾಕೆ ಜನಪ್ರತಿನಿಧಿಗಳಾಗಿರ್ಬೇಕು? ನನ್ನನ್ನು ಸೇರಿಸಿ ನಾನು ಹೇಳ್ತಾ ಇರೋದು. ತಿಂಗಳಲ್ಲಿ ಯಾವ್ದಾರ ನನ್ನ ಸ್ಥಳೀಯವಾಗಿ ನಾನು ಎಲ್ಲ ಕಡೆನೂ ಓಡಾಡಲಿ, ನನ್ನ ಶಾಲೆಗೆ ನಾನು ಭೇಟಿ ಕೊಡ್ತೀನಿ, ಅಲ್ಲಿ ನ್ಯೂನ್ಯತೆ ಏನೈತೆ ಅಂತ ವಿಚಾರಿಸ್ಕೊಂತೀವಿ. ಮಕ್ಳುಗಳ ಬಗ್ಗೆ ಏನೋ ಒಂದಷ್ಟು ಸಣ್ಣದು ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಅದನ್ನ ಪರಿಹಾರ ಮಾಡೋಂಥ ವ್ಯವಸ್ಥೆಗಳು ನೋಡ್ಕೊಬೇಕು. ಇದೇನಾಗಿದೆ ಅಂದರೆ ಬೆಕ್ಕಕ್ಕೆ ಗಟ್ಟೆ ಕಟ್ಟೋರು ಯಾರು ಅನ್ನಂಗೆ ಆಗೈತೆ. ಯಾರೋ ಒಬ್ರು ಮಾತಾಡ್ತಾರೆ, ಆ ಮಾತಾಡಿದ ಯಾವುದೋ ಒಂದು, ಆಮೇಲೆ ನಿಮ್ಮಲ್ಲಿ ಮೀಡಿಯಾಗಳಲ್ಲೂ ಅದ್ಯಾವುದೋ hijab ಅಂತೆ, kesari ಶಾಲ್ ಅಂತೆ, ಏನು ಏನು ಎಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವೆಲ್ಲ?
ಜನಪ್ರತಿನಿಧಿಗಳ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, kesari ಶಾಲ್ ಹಾಕೊಂಡು ಹೋಗ್ಬೋದು ಅಂತ.
ಅದೇ ಮಾನ ಮರ್ಯಾದೆ ಇರೋರು ಯಾರೂ hijab ಬಗ್ಗೆ ಆಗಲಿ kesari ಶಾಲ್ ಬಗ್ಗೆ ಆಗಲಿ ಮಾತಾಡಬಾರ್ದು. ಮಕ್ಳುಗಳ ಮನಸ್ಸಿನಲ್ಲಿ ಯಾಕೆ ವಿಷ ಬೀಜ ಬಿಸ್ತೀರಾ? ಈಗ ಆಲ್ರೆಡಿ ಅಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸಾಮಲ್ಲಿ ಮಕ್ಳುಗಳನ್ನ ಓದ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ದಯವಿಟ್ಟು. ಎಕ್ಸಾಮ್ ಟೈಮಲ್ಲಿ ಮಕ್ಳುಗಳಿಗೆ ಈ ಕೆಲಸ ಬೇಕಾ? ಜನವರಿ ತಿಂಗಳು ಬಂತು ಅಂದರೆ ಇನ್ನೆಲ್ಲ ಯಾಕೆ ಮಕ್ಳುಗಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಡಿಗ್ರಿ ಸ್ಟೂಡೆಂಟ್ಗಳು ಕಾ first P U second P U ಮಕ್ಳುಗಳಿಗೆ exam start ಆಗೋಂಥ ಟೈಮಲ್ಲಿ ಅವ್ರು ಓದೋದು ಬಿಟ್ಬಿಟ್ಟು ಮಕ್ಳುಗಳನ್ನ ಬೆಳಗ್ಗೆದ್ದು hijab kesari ಶಾಲು ಇದು ಅವಶ್ಯಕತೆ ಇದೆಯಾ ನಮಗೆ? ನಾಚಿಕೆ ಆಗಲ್ವಾ ನಮಗೆ? ನಮ್ಮ ನಮ್ಮ ಮಕ್ಳುಗಳನ್ನ ನಾವು ಹಂಗೆ ಮಾತಾಡ್ತೀವ? ನಮ್ಮ ಮಕ್ಳುಗಳ ಕೈಲಿ ಹಂಗಾರೆ kesari ಶಾಲ್ ಹಾಕಿ ಕಳಿಸ್ತಾ ಇದೀವ? ನಮ್ಮ ಮಕ್ಳುಗಳ ಕೈಲಿ hijab ಹಾಕ್ಬಿಟ್ಟು ಕಳಿಸ್ತಾ ಇದೀವ? ರಾಜ್ಯದ ಮುಖ್ಯಮಂತ್ರಿಗಳು ಜವಾಬ್ದಾರಿಯುತವಾಗಿ ಅವರು ನಡ್ಕೊಳ್ಳೋಂಥ ವ್ಯವಸ್ಥೆಗಳು ಗೊತ್ತಿಲ್ಲ. ಅದಕ್ಕೆ ಆಪೋಸಿಟ್ ಆಗಿ ಹೇಳಿಕೆ ಕೊಡೋ ಅಂಥವ್ರಿಗೆ ಅವ್ರಿಗೂ ಜವಾಬ್ದಾರಿಯುತವಾದಂಥ ವ್ಯವಸ್ಥೆಗಳು ಗೊತ್ತಿಲ್ಲ. ಇದಾಗಲೇ ಮುಗ್ದೋದ ಅಧ್ಯಾಯ. ಏನು ವಿಷಯ ಇಲ್ಲ ಅಂತ ಅಂದಾಗ ವಿಷಯಗಳು ತುಂಬ ಇದ್ದಾವೆ ಮಾಡಲಿಕ್ಕೆ. ಅದನ್ನ ಬಿಟ್ಟು hijab kesari ಶಾಲು ಇದೆಲ್ಲ ಏನು ನಡೀತದೆ ಇದು?
ಯಾವುದೇ ಪಕ್ಷ ಇರಲಿ, ನಾನು ಪಕ್ಷಾತೀತವಾಗಿ ಹೇಳ್ತಾ ಇರೋದು. ಇದನ್ನು ಬಿಟ್ಟು ಯೋಚನೆ ಮಾಡಿ. ಮಕ್ಳುಗಳ ಮನಸ್ಸಿನಲ್ಲಿ ಯಾಕೆ ನೀವು ಮೀಡಿಯಾದವರು ಒಂದು ಮಗು ಮಗು ಹತ್ರ ಹೋಗ್ತೀರಾ, kesari ಶಾಲ್ ಬಗ್ಗೆ ಕೇಳ್ತೀರಾ, ನೀವೇನು ನಾಳೆ ದಿನ ನೀವು kesari ಶಾಲ್ ಹಾಕೊಂಬರ್ತೀರಾ, ಅವ್ರು hijab ಹಾಕೊಂಬಂದ್ರೆ ನಾಚಿಕೆ ಆಗಲ್ವಾ ನಮಗೆಲ್ಲ? hijab ಹಾಕೊಂಡಿರೋರು ತಕೋಗೋದು, siddaramaiah ಅವರು ನಿಮ್ಗೆ hijab ನ ಹಾಕೊಂಬರ್ಬೇಕು ಅಂತ ಹೇಳಿದ್ರೆ ನಾಳೆ ದಿನ ನೀವು hijab ಹಾಕೊಂಡು ಶಾಲೆಗೆ ಹೋಗ್ತೀರಾ? ಮೀಡಿಯಾದೇನು ಪಾತ್ರ ಅಲ್ಲಿಗೆ? ಮಕ್ಳು ಮುಂದೆ ಯಾಕೆ ಮೈಕ್ ಹಿಡಿತೀರಾ ನೀವು? ಅಟ್ಲೀಸ್ಟ್ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಬಿಟ್ಬಿಡಿ ಆ ವಿಷಯನ. ಯಾರೋ ಶೋಕಿಗೆ ಯಾರೋ ಇನ್ನೊಬ್ರು ಏನಕ್ಕೋ ಒಂದು ಮಾತಾಡ್ತಾರೆ, ಅವ್ರು ಮಾತಾಡಿದೆಲ್ಲ ಸ್ಟೇಟ್ಮೆಂಟ್ ಆಗುತ್ತಾ? ಇಡೀ ವ್ಯವಸ್ಥೆನ ನೀವು ಮಕ್ಳುಗಳ ಮನಸ್ಸಿನಲ್ಲಿ ಬೇರೆ ಬೇರೆ ವಿಷಯ ವಿಷ ಬೀಜಗಳನ್ನ ಬಿತ್ತೋದು ಬಿಟ್ಬಿಡಿ. ಅದಕ್ಕೊಂದು ಯೂನಿಫಾರ್ಮ್ ಇದೆ, ಸರ್ಕಾರ ಒಂದು ಕ್ಲಿಯರೆನ್ಸ್ ಹಿಂದೆ ತಗೊಂಡಿದೆ, ಅದು ಮುಗ್ದೋಗಿದ್ದ ಅಧ್ಯಾಯ. ನಾವು ಶಾಲೆಗಳಿಗೆ ಹೋಗಿದ್ದೀವಿ, ನಮ್ಗೆ ಗೊತ್ತೇ ಇರಲಿಲ್ಲ ಎಷ್ಟೋ ಜನ ಜಾತಿಗಳು ಯಾವ ಅಂತಲೇ ಗೊತ್ತಾಗ್ತಿರಲಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಜೊತೆಲಿ ಕೂತ್ಕೊಂಡಿವೋ, ಜೊತೆಲಿ ಊಟ ಮಾಡಿವೋ. ಸಾವಿರ ಹಬ್ಬ ನಡೆದ್ರೆ ನಾವು ಹೋಗಿ ಅವ್ರ ಮನೇಲಿ ಹೋಗಿ ಬೂಂದಿ ಕೊಡೋರು, ಬಿರಿಯಾನಿ ಕೊಡೋರು, ತಿನ್ಕೊಂಬರಿವೋ ಮಕ್ಳುಗಳಲ್ಲಿ, ಸಣ್ಣ ಮಕ್ಳುಗಳಲ್ಲಿ ನಾನು ಹೇಳ್ತಾ ಇರೋದು. ಅವು ನಮ್ಮ ಮನೆಗಳು ಬಂದವು ಏನೋ ತಿನ್ಕೊಂಡು ಹೋಗವು, ಆಟ ಆಡಿವು. ಇವತ್ತು ಏನಾಗಿದೆ ಅಂದರೆ ಮಕ್ಳು ಪಕ್ಕದಲ್ಲಿ ಮಕ್ಳು ಕೂತ್ಕೊಂಡ್ರೆ ಏನೋ ಒಂಥರ ಬೇರೆ ಭಾವನೆಯಲ್ಲಿ ನೋಡೋಂಥದ್ದೈತೆ. ಮಕ್ಳ ಮನಸ್ಸಿನಲ್ಲೆಲ್ಲ ವಿಷ ಬೀಜ ಬಿತ್ತ ಅಂತ ಕೆಲಸ ಆಗ್ಬಾರ್ದು. ಶಾಲೆಗಳ ಕಡೆ ಗಮನ ಕೊಟ್ಟು ದಯವಿಟ್ಟು ಎಕ್ಸಾಮ್ ಬರ್ತಾ ಇದೆ, ಈ ವಿಷಯಗಳನ್ನ ಮೀಡಿಯಾದವರು ಇದನ್ನ ರೈಸ್ ಮಾಡೋಂಥದ್ದು ಬಿಡಿ. ಲೀಡ್ರುಗಳ ಹತ್ರ ಹೋಗಿ ನೀವು ಯಾಕ್ರಿ ಕೇಳ್ತೀರಾ ಹಿಜಾಬ್ಗಳ ಬಗ್ಗೆ, kesari ಶಾಲ್ ಬಗ್ಗೆ? ಅವನು ಯಾರಿಗೋ ಒಬ್ಬನ ತಲೆ ಕೆಟ್ಟವನು ಅವನೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಇವನು ಯಾರೋ ತಲೆ ಕೆಟ್ಟವನು ಇವನೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಅವರಿಬ್ಬರು ಸ್ಟೇಟ್ಮೆಂಟು. ಅದನ್ನ ನೋಡ್ಕೊಂಡು ಮಕ್ಳುಗಳು ಯಾರೋ ಈಗ ಯೂಟ್ಯೂಬ್ ಅದ್ರಲ್ಲಿ ನೋಡ್ಕೊಳ್ಳೋದು, ಅವರು ನಾವೊಂದು ಹಂಗೆ ಇದು ಬೇಕಾ? ಇದು ವ್ಯವಸ್ಥೆಗಳನ್ನ ಸರಿಪಡಿಸ್ಲಿಕ್ಕೆ ಯಾರಿಗೂ ಬೇಕಾಗಿಲ್ಲ, ರಾಜಕಾರಣ ಮಾಡೋಕ್ಕೆ ಅನ್ನೋದಕ್ಕೆ ಈ ವಿಷಯ ಅಷ್ಟೇನೆ. ಇದರಿಂದ ಏನು ಉಪಯೋಗ ಐತೆ? ಮುಸಲ್ಮಾನ್ ಹೆಣ್ಮಕ್ಳುಗಳಿಗೂ ನಾವು ವೈಯಕ್ತಿಕವಾಗಿ ಹೇಳೋದು, ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ವಿದ್ಯಾಭ್ಯಾಸ ಮಾಡಿ ಆರಾಮಾಗಿ. ಯಾರಾದರೂ ಬಂದರೆ ನಮ್ಗೆ ಯಾವ್ದನ್ನ ಆಗಲಿ ಸರ್ಕಾರ ನಿರ್ಧಾರ ಮಾಡೋಂಥ ಅವಶ್ಯಕತೆ ಇಲ್ಲ.